ನಾನು ಹೋದ ವಿಡಿಯೋದಲ್ಲಿ ಹೇಳಿದೆ ನಿಮಗೆ, ನಮ್ಮ ಕುರಿ ಬಸ್ರಿ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವಳ್ದು ಇವತ್ತು ಸೀಮಂತ ಮಾಡ್ತಾ ಇದ್ದೀವಿ. ಸೀಮಂತ ಸೀಮಂತ, ನೀವೆಲ್ಲರೂ ಬನ್ನಿ ಲೇಡೀಸ್ ಎಲ್ಲ. ಸೀರೆ, ಬಳೆ, ಗಿಫ್ಟು ಎಲ್ಲ ತಗೊಂಡು ಬನ್ನಿ. ಓಕೆ, ಫ್ರೂಟ್ಸು, ಆಮೇಲೆ ಡ್ರೈ ಫ್ರೂಟ್ಸು, ಅವಳ ಫೇವ್ರೆಟ್ ಪಪಾಯ ಎಲ್ಲ ತಗೊಂಡು ಬನ್ನಿ.
ಅವಳು ತಿನ್ನೋದು ಒಂದೇ ಪಪ್ಪಾಯ.
ಅವಳಿಗೆ ಸೀಮಂತ ಮಾಡೋಣ ಇವತ್ತು. ಮಗುಗೆ ಇನ್ನು ಹತ್ತು ದಿನ ಇದೆ ಡಿಲ್ವರಿಗೆ. ಸೊ ಡಿಲ್ವರಿ ಮಾಡೋಣ ಬನ್ನಿ. ಅಲ್ಲ, ಡಿಲ್ವರಿ ಅಲ್ಲ, ಸಾರಿ, ಏನು ಸೀಮಂತ ಮಾಡೋಣ. ಸೀಮಂತ ಸೀಮಂತ. ಕುರಿ ಸೊಸೆ ಸೀಮಂತ ಆಗ್ತಾ ಇದೆ ನಮ್ ಕುರಿದು. ನಮ್ ಬಂಗಾರಿ ಬಸ್ರಿ ಆಗಿದ್ದಾಳಲ್ಲ, ಆಹಾ ಆಹಾ, ನಮ್ ಕುರಿ ಬಸ್ರಿ ಆಗಿದ್ದಾಳೆ. ಅಯ್ಯೋ ಬಂಗಾರ ಅದು.
ಬಸ್ರಿ ಕಾರಣಕರ್ತರು ಅವರೇ.
ಬಸ್ರಿ ಕಾರಣಕರ್ತ ಇವನೇ. ಅವನಿಗೂ ಇಕ್ಕು, ಅವನಿಗೂ ತೆಗಿ, ಆರ್ತಿ ತೆಗಿ. ಗಂಡ್ ಮಕ್ಳಿಗೂ ತೆಗಿಬೇಕು ಹುಟ್ಟಿಸ್ದವನ್ಗೆ, ಬರೀ ಊಟ ಉಡು ಉಡಿಸ್ಕೊಂಡವ್ರಲ್ಲ. ಬನ್ರಿ ಮಕ್ಕಳ, ಬಂಗಾರಿಗಳ.
ಬಾ ಬಾಕಂದ ಎಲ್ಲ ಅರಸಿ ಎಲ್ಲ ಒಳ್ಳೇದಾಗ್ಲಿ ಅಂತ.
ಇವಳು ಕುತ್ಕೊಂಡ್ಲು ಸರ್ಕಲ್ ಒಳಗಡೆ.
ಹಾ
ಬಸ್ರಿ ಇವಳು ಬಸ್ರಿನಾ? ಹಾ, ಇವಳಿಗೂ ಮಾಡ್ರಿ ಬಣ್ಣಂತ. ನಾನ ಸೀಮಂತ ಮಾಡಿಸ್ಕೊಂಡ ನನ್ ಕುಸು, ನನ್ ಕುಸು ಒಳ್ಳೊಳ್ಳೆ ಪಾಪ ಹಾಕು ಬಂಗಾರ.
ಎಸ್ ಸರ್.
ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ನಮ್ ಕುರಿ ಬಂಗಾರ ಸೂಪರಾಗಿ ಪಾಪ ಕೊಡ್ತಾಳೆ.
ಎಲ್ಲ ಎಳ್ಳು ಪೊಂಗಲ್ಲು ತಿಂದ್ರೆ ನನ್ನ ಮಗಳು ನನ್ನ ಸೊಸೆ ಮಕ್ಳು ಕೊಟ್ಟಾಳೆ.
ಏ ಹಾಯ್ ಪುಟಿ ಬಂಗಾರ, ಚೆನ್ನಾಗಿ ಕೂತಿದ್ದೀರಾ, ಸೂಪರಾಗಿ ಕೂತಿದ್ದೀರಾ.
ಎಲ್ಲ ತಗೊಳ್ಳಿ.
ಅಲ್ಲಿ ಯಾರು ಕುತ್ಕೋಬೇಕು? ಕುರಿ ಕುತ್ಕೋಬೇಕು. ನೀನ್ ಕುತ್ಕೊಂಡಿದೀಯಾ? ಅವಳ್ದದು ಚೇರು ಇವತ್ತು, ಶ್ರೀಮಂತ ಚೇರದು.
ಹಾ
ಶ್ರೀಮಂತ ಚೇರಲ್ಲಿ ಕೂರ್ಸಮ್ಮ ಅವಳ.
ಏನ್ ಗಿಫ್ಟ್ ತಂದಿರ ಫಸ್ಟ್ ಕೇಳು ನೀನು.
ಶ್ರೀಮಂತ ಚೇರಲ್ಲಿ ಕೂರ್ಸು ಕುರಿನ.
ವಾ, ಹಸುವಾಗೋಗಿದೆಮ್ಮ. ಎಲ್ಲ ಗಿಫ್ಟ್ ತಂದಾರ ಕೇಳೆ.
ಹ್ಮ್ ಎಲ್ಲ ಕತ್ತೆ ನನ್ನ ಮಕ್ಳು ತಿನ್ನಕ್ ಬಂದವ್ರೆ. ಆ ಗಿಫ್ಟ್ ಇಲ್ಲ ಮಗುಗೆ, ಬಳೆ ಸೀರೆ ಯಾರು ತಂದಿಲ್ಲ.
ಗಿಫ್ಟ್ ಇಲ್ಲ, ಏನೂ ಇಲ್ಲ.
ಬಾಮ್ಮ ಕುರಿಮಾ, ಬಾರೇಮ್ಮ ನೀನು.
ಅಯ್ಯೋ, ಊಟ ಬೇಕು. ಅದ್ಯಾಕೋ ಗಂಡ್ಸು ಒಬ್ಬ ಸಿಂಗಲ್ ಆಗ್ಬಿಟ್ಟವನೆ.
ಬೇಬಿ ಮಮ್ಮಿ ಬಾರೆ ಮಮ್ಮಿ, ನೀನೇ ಕಾರಣಕರ್ತ ಅಂತ ಹೇಳು ಬಾ ಎಲ್ಲಾರ್ಗು. ನಾನೇ ಒನ್ ಅಂಡ್ ಓನ್ಲಿ ಗನ್ಸು ಅಂತ ಹೇಳು. ಒನ್ ಅಂಡ್ ಓನ್ಲಿ ಗಂಡ್ಸು. ಆ ಮೂಗ್ರೋಡು ಎಲ್ಲ ನಿನ್ ಕಲರ್ ಹುಟ್ಟಿಸಿದ್ರೆ ತಿಕ್ಕೊಳಗಡೆ ವಾಪಸ್ ತುರ್ಕ್ಬಿಡ್ತೀನಿ ಮಕ್ಳನ್ನ. ಕುರಿ ಕಲರ್ ಬರ್ಬೇಕೆಲ್ಲ, ಗೊತ್ತಾಯ್ತಾ? ಹ್ಞೂ
ಕುರಿ ಫ್ಯಾನ್ಸ್ ಜಾಸ್ತಿ ಇದ್ದಾರೆ.
ಹಾಂ, ಕುರಿ ಫ್ಯಾನ್ಸ್ ಜಾಸ್ತಿ, ಅದಕ್ಕೆ ಕುರಿ ಥರನೇ ಹುಟ್ಟಬೇಕು.
ಹಾ, ಇಲ್ಲಿಂದನೇ ಆಶೀರ್ವಾದ ಮಾಡ್ಬಿಡ್ಲಿ ನಮ್ಮ ಸೊಸೆಗೆ.
ಹ್ಞೂ
ಅದೇ ನಮ್ಮ ಸೊಸೆನ ತವರು ಕಳ್ಸಲ್ಲ, ಇಲ್ಲೇ ಇರಿಸ್ಕೋತೀನಿ. ಕೆ ಜಿ ಎಫ್ ಇಲ್ಲ, ತವರು ಇದೆ, ಗಂಡನ ಮನೆನೂ ಇದೆ.
ತವ್ರ ಮನೇನು ತವ್ರ ಮನೇನೂ ಇದೆ, ಗಂಡನ ಮನೇನೂ ಇದೆ.
ಬಂದ್ಮೇಲೆ ನಾವು ಕಳ್ಸಲ್ಲ, ಅಷ್ಟು ಪ್ರೀತಿಯಾಗಿ ನೋಡ್ಕೋತೀವಿ ನಾವು ನಮ್ಮ ಸೊಸೆನ.
ಸೊಸೆ ಅಮ್ಮ ಫಸ್ಟ್ ಟೈಮ್ ಪಾಪ ಆಗ್ತದಳ ಮಗಳು, ಫಸ್ಟ್ ಟೈಮ್ ಪಾಪ ಆಗ್ತಾದೆ ಮಗು ಅದು.
ಹ್ಞೂ, ಸೊಸೆ ಮುದ್ದು.
ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯಾ?
ಸ್ಟಾರ್ಟಿಂಗಲ್ಲಿ ನಾಲ್ಕು ಮರಿ ಎಕ್ಸ್ಪೆಕ್ಟ್ ಮಾಡ್ತೀನಿ, ದೇವ್ರಿಚ್ಛೆ ಅಷ್ಟೇ
ನಾಲ್ಕು ಆರೋಗ್ಯವಾಗಿ ಉಡ್ಲಿ.
ಅಷ್ಟೇ.
ಯಾವ ಡೇಟು ಡಿಲ್ವರಿ ಮೇಡಮ್ದು?
ಹನ್ನೆರಡು ಹನ್ನೆರಡರಿಂದ ಹದಿನೈದರ ತನಕ ಒಂದು ವಾರ ವ್ಯತ್ಯಾಸ ಆಗುತ್ತೆ.
ಹನ್ನೆರಡನೇ ತಾರೀಕು. ಹ್ಞೂ
ಯಾಕಂದ್ರೆ ಅವ್ರ ಮೇಟಿಂಗ್ ಲಾಸ್ಟ್ ಡೇಯಿಂದ ಸ್ಟಾರ್ಟಿಂಗ್ ಫಸ್ಟ್ ಡೇ ಸ್ಟಾರ್ಟ್ ಆಗುತ್ತೆ. ಅವಳು ಹೋಗಿರೋದು ಟೂ ಡೇಸ್ ಮೇಟಿಂಗು. ಸೊ ಹಂಗಾಗಿ ಹನ್ನೆರಡು ಹದಿಮೂರು ಒಟ್ಟು ಒಂದು ವಾರದೊಳಗಡೆ ಸಂಕ್ರಾಂತಿ ಅಷ್ಟರೊಳಗಡೆಗೆ
ಬ ನೀನು ಬಸ್ರಿ ಆಗ್ಬಿಡು, ನಿಂದು ಬ ಬಾಣಂತನ ನಿಂದು ಸೀಮಂತ ಮಾಡೋಣ. ಯಾಕಂದರೆ ನಾನು ಹುಟ್ಟಿದಾಗ ನಿನ್ನ ಶ್ರೀಮಂತನ ನೋಡೇ ಇಲ್ವಲ್ಲ.
ಮದುವೆಗೆ ಬಂದಿರಲಿಲ್ಲ ನೀನು, ನೀನು ಶ್ರೀಮಂತ ಬರ್ತೀಯಾ?
ಹ್ಞೂ ನೋಡು, ನಿನಗೆ ಮಗಳು ಶ್ರೀಮಂತ ಮಾಡೋದಕ್ಕಂತೂ ಈ ಜನ್ಮದಲ್ಲಿ ಆಗಲ್ಲ, ಅದಕ್ಕೆ ಕೊತ್ತಿ ಶ್ರೀಮಂತ ಮಾಡ್ತಾ ಇದೀಯ.
ಯಾಕೆ ಮದುವೆ ಮಾಡ್ಕೊಂಡ್ರೆ ನಿನಗೂ ಮಾಡ್ಬೋದು.
ನಾನು ಅದೇ ಮಾಡ್ಕೊಳ್ಳಲ್ವಲ್ಲ, ಅದಕ್ಕೆ ನಿನ್ನ ನಿನಗೆ ನಿನಗೆ ಈಗಲೇ ಈಗಲೇ ಮಾಡ್ಕೊಬಿಡು ಎಲ್ಲ ಶ್ರೀಮಂತ ಅಷ್ಟೆ.
ಅದಕ್ಕೆ ಇವರು ನನ್ನ ಮಕ್ಕಳೇ, ಅಕ್ಕನಿಗಿಲ್ಲ ತಂಗಿಗೆ ಅಷ್ಟೇ, ಏನು ತೊಂದರೆ ಇಲ್ಲ. ಬರೋ ಬಾರು ಶ್ರೀಮಂತ ಮಾಡ್ಕೊಳ್ಳು.
ಗೌರಿ ಎಲ್ಲ ಬಿಟ್ಟಿಕೊಳ್ತೀನಾಗ ಬಂದವ್ರೆ.
ಅಪ್ಪ ಅಮ್ಮ ಅನ್ಬೇಡ, ನನಗೆ ಬೇಜಾರಾಗುತ್ತೆ.
ಸುಮ್ಮನೆ ಜೋಕ್ ಮಾಡೋದು. ನಾ ಹಂಗೆ ಅಂದ ತಕ್ಷಣ ಮಕ್ಳಿಗೆ ನಾವು ಬೈದ್ಬಿಡ್ತೀವಾ? ಹಾಂ,
ನಮ್ಮನೆ ಮಕ್ಕಳನ್ನ ಬಿಟ್ಟುಕೊಡಂತೀಯ ದೇವತೆ.
ಎಲ್ಲ ಏನು ಗೊತ್ತಾ ಮುಕ್ತಿರೋದು, ಊಟ ಚೇಂಜ್ ಮಾಡಿರೋದಕ್ಕೆ ಮುಕ್ತಿರೋದು.
ಇವತ್ತು ಫ್ಲೇವರ್ ಚೇಂಜ್
ಕಳ್ಳ ಮಕ್ಳಿವ್ರು. ಹಾಂ, ಕ್ಯಾಟ್ will be cat.
ಬೈದ್ಬಿಟ್ರಮ್ಮ ಅಕ್ಕ. ನಾನು ಬಿಟ್ಟುಕೊಳ್ಳಲ್ಲ, ಮನೇಲಿ ಕೆಲಸ ಮಾಡ್ತೀನಿ ನೀನು. ಬೆಳಿಗ್ಗೆ ಪಾತ್ರೆ ತೊಳಿತಾರೆ, ಅಡಿಗೆ ಮಾಡ್ತಾರೆ, ತಿಂಡಿ ತಿಂತಾರೆ, ಕಸ ಗುಡಿಸ್ತಾರೆ, ಬಟ್ಟೆ ಒಗಿತಾರೆ, ಏನು ಬೇಕು ನಿನಗೆ?
ಅವಳು ಅವಳು ತಿಂದ ತಕ್ಷಣ ಎಲ್ಲೋಗೋಯ್ತಾಳು ಅವಳು. ಹ್ಞೂ
ಅಕ್ಕನ ಆರಾಮ ಕೂರ್ಸಿ ತಂಗಿರಿ ಜನ ಮಾಡ್ತಾರೆ ಲೇಡೀಸ್.
ಹ್ಞೂ ಅವು ಅವನ ಮಗ ಅಲ್ಲ, ಅವನು ಬೋಳಿ ಮಗ ಆಗವನು ಅವನು.
ಇವನೊಬ್ಬ ಕೊಡಲ್ಲ, ಮಾಡಲ್ಲ ಕೆಲಸ, ಗಂಡಸು ಬಿಲ್ಡಪ್ಪು
ಬಾರ ಇಲ್ಲಿ.
ಇಲ್ಲ. ಅವನು ಪೋಲಿ ಮಗ, ಬೋಳಿ ಮಗ ಅಲ್ಲ, ಪೋಲಿ ಮಗ.
ಅದ ಗಿಣಿ ನೋಡ, ಗಿಣಿನ
ಅವನಿಗೋಸ್ಕರ ಬರ್ತಡೆಗೆ ನಾನ್ನೂರೈವತ್ತು ರೂಪಾಯಿ ಕೊಟ್ಟು ತರಿಸ್ದು. ಮಾಮ ಬವ್ವಾ ಕುಚ್ಚು ಕುಚ್ಚು.
ಕುಣ್ಸು ಮಗಿನ ಸೆಂಟ್ರಿಗೆ, ಸರ್ಕಲಲ್ಲಿ.
ಅವಳಿಗೆ ಹೊಟ್ಟೆ ಹಸ್ತೋಗಿತ್ತು, ಅದಕ್ಕೆ ಕೂತ್ಕೊ ಬಾಮ್ಮ. ಪಾಪಗಳೆಲ್ಲ ಊಟ ಕೇಳ್ತಿತ್ತು ಕಂದ.
ಹೊಟ್ಟೆಯಲ್ಲೆಲ್ಲ ಮೂಮೆಂಟ್ ಆಗ್ತಾ ಐತೆ ಮಕ್ಳುಗಳು. ನೋಡ್ತಾ ಇದ್ದೀವಿ ನಾವು. ಅವ್ನು ಮಲಗಿದ್ದಾಗ ಶೇಕ್ ಆಗ್ತಾ ಇದೆ.
ಆಕ್ಟಿವಿಟಿ ಅದಕ್ಕೆ ಇರಲಿಲ್ಲ, ಅದಕ್ಕೆ ನಾವು ತೋರ್ಸಕ್ಕೆ ಹೋಗ್ತಿರ್ಲಿಲ್ಲ, ಸುಮ್ಮನೆ ಯಾಕೆ ಅಂತ, ದೃಷ್ಟಿ ಆಗಬಾರ್ದು ಅಂತ. ನನ್ನ ಸೊಸೆ ಮುದ್ದಮ್ಮದ, ನನ್ನ ಸೊಸೆ ನಾನು ಹೇಳಿದ ಮಾತು ಕೇಳ್ತಾಳೆ, ಪುಟ್ಟಿ ಹೆಂಗೆ ಕೇಳ್ತಾಳೆ ಇವಳು ಅಷ್ಟು. ಕುಚ್ ಕುಚ್ ಬಾ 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 ಬಾ
ಕುಚಿ ಪಾಪ, ಕುಚಿ ಪಾಪ, ಅವ್ನ ಫೋಟೋ ತೆಗಿತೀನಿ.
ಹ್ಞೂ ಬಾ ಬಾಮ್ಮ, ಹ್ಞೂ ಬಾ, ಇಲ್ಲಿ ಬಾ ಇಲ್ಲಿ ಬಾ ಅಕ್ಕ ಫೋಟೋ
ಬಂಗಾರ ಕೂತ್ಕೊಮ್ಮ, ಅವನ ಫೋಟೋ ತೆಗಿತೀನಿ ಬಾ. ಶ್ರೀಮಂತ ಚೇರಲ್ಲಿ ಕೂತ್ಕೊಂಡಿಲ್ಲ ಅಂದ್ರೆ ಹೆಂಗೆ ನೀನು?
ಬಾಮ್ಮ ಬಾ ಬಾ.
ನೋಡಿಲ್ಲಿ ಯಾರು ಕೊಡ್ತಾರೆ ಬಂಗಾರ ನಿಮ್ಗೆ ಶ್ರೀಮಂತಕ್ಕೆ ಇಷ್ಟೊಂದು ಫುಡ್ಡು ಎಲ್ಲ ಗಿಫ್ಟು.
ಅವ್ರ ಮಕ್ಳು ಬೇಡವಾ ಹೊಟ್ಟೆಲಿ ಕಂದ ಮಗಳಿಗೆ? ಬರ ಚೊಚ್ಚೆ ಸೊಸೆ ಮುದ್ದು ಬಾ, ಕುರ್ಕುನೆ
ಅಲ್ಲೋಡು ಅಲ್ಲೋಡು ಅಲ್ಲೋಡು, ಅವಳತ್ರ ಹೋಗೋದು.
ಬಾ ಬಾಮ್ಮ.
ಫಸ್ಟು ಇವರಿಬ್ರು ಕಿತ್ತಾಡೋರು, ಆಮೇಲೆ ಫ್ರೆಂಡ್ಸ್ ಆದರು. ಪುಟ್ಟಿ ಕುರಿ ಸರಿಯಾಗಿ ಫೈಟಿಂಗ್ ಆಡೋರು ಮೊದಲು.
ಅವಳು ಕೆ ಜಿ ಎಫ್ ರಾಣಿ, ಅವಳ ತಂಗಿ
ಹ್ಞೂ, ಅವಳ ತಂಗಿ ಇವಳು, ಕುರಿ ತಂಗಿ ಅವಳು, ಲೋಪರು.
ಚಿಕ್ಕಮಗಳೂರು ಮಂಗ್ಳೂರ್ಗೆ ಹೋಗ್ತಾಳೆ ಅವಳು.
ಅವಳು ಹೋಯ್ತಾಳೆ ನೆಕ್ಸ್ಟ್ ವಾರಕ್ಕೆ, ಅವಳು ಇರಲ್ಲ ಮ ಉರಿಯಾಕಷ್ಟೊತ್ತಿಗೆ ಹೊಟ್ಟೋಗ್ತಾಳೆ ಅವಳು.
ಹಾಂ, ಅವಳು ಅವಳು ಹನ್ನೆರಡನೇ ತಾರೀಕು ಹೊರಟೋಗ್ತಾಳೆ ಅವಳುವೆ.
ಬಾರೋ, ಊಟಿಸ್ತವನೆ, ಬೈಲಿ ಬೈಲಿ.
ಏನು ಹಿಂಗೆಲ್ಲ ಮಾಡಿದಾರೆ ನನ್ನ ಹೆಂಡ್ರಿಗೆ ಅಂತ.
ನನಗೊಂದು ಕೊಡಲ್ಲ ಬುಳಿ ಮಕ್ಳು ಇವರು ಅಂತ.
ಹ್ಞೂ ಅಲ್ಲ, ಒಂದು ಎಂಟೊಂಬತ್ತು ತಿಂಗಳಾಗಿತ್ತು ನಮ್ಮಲ್ಲಿ ಮಕ್ಕಳು ನೋಡಿಮ್ಮ, ಸದ್ಯಕ್ಕೆ ನೋಡೇ ಇರಲಿಲ್ಲ ಇರಲಿಲ್ಲ
ಹೌದು, ನಮ್ಮ ಮನೇಲಿ ಕಿಟನ್ಸ್ಗಳೇ ಇರಲಿಲ್ಲ, ತುಂಬ ತಿಂಗಳಾಯಿತು. ಯಾರೂ ಪ್ರೆಗ್ನೆಂಟ್ ಇಲ್ಲಲ್ಲ.
ಯಾರೂ ಇಲ್ಲ, ನಾವೇ ಮೇಟ್ ಮಾಡಿಸ್ತಿರ್ಲಿಲ್ಲ, ಯಾಕೆ ಬೇಕು ವರ್ಷಕ್ಕೆ ಒಂದ್ಸಲ ಹಾಕ್ಕೊಳ್ಳಿ ಅಂತ.
ಹ್ಞೂ ಅಷ್ಟೆ. ಬಾ ಬಂಗಾರ.
ಅವ್ರ ಪ್ರೊಸೀಜರ್ ನಾನು ನ್ಯಾಚುರಲ್ ಇದನ್ನ ಹಾಳು ಮಾಡಬಾರ್ದು. ಬಾ ಅಮ್ಮ ತಿಂಡಿ ಕೊಡ್ತೀನಿ ಬಾ. ಅವಳಿಗೆ ಟ್ರೀಟ್ಸ್ ಕೊಡ್ಬೇಕು, ಅವಳ ಫೇವ್ರೇಟ್. ಇವನ್ನೆಲ್ಲ ನನ್ನ ಮಕ್ಕಳನ್ನ ಬೈತಿಯಲ್ಲ ಬಿಟ್ಟಿಕೊಳ್ಳು ಅಂತ ಹಂಗೆ ಮಾಡ್ತಾವು.
ಬಿಟ್ಟಿಕೊಳ್ಳ ಸಮ್ ತಮಾಷೆಗೆ ಅಂತಿದ್ದು. ಓ, ಇವಾಗಲೇ ಇನ್ನೊಂದ್ಸಲಿ ಪಾರ್ಟಿ ನಡೀತಾ ಇದೆ ಅಲ್ಲಿ.
ಬೇರೆ ಪಾರ್ಟಿ ಮಾ ಇದೆಲ್ಲ ಆಫ್ಟರ್ ಇದು
ಹ್ಞೂ ಆಫ್ಟರ್ ಸೀಮಂತ.
ಸುಸ್ತಾಗೊಳೆ, ಸೀಮಂತ ಮಾಡಿಕೊಂಡು ಸುಸ್ತಾಗಿದ್ದಾಳೆ. ಬಾರೋ ಅಣ್ಣಾಜಿ.
ಅವನಿಗೂ ಕೊಡು, ಹುಟ್ಟಿಸ್ತಾವನ ಅವನು.
ಪಾಪ ಎಲ್ಲರೂ ಅದೇ ಹೇಳ್ತಾರೆ, ಸೀಮಂತ ಹುಡುಗಿರಿಗೆ ಮಾತ್ರ ಕೊಡ್ತೀರಾ, ಓ ಸೀಮಂತ ಮಾಡ್ಕೊಳಕ್ಕೆ ನಾನೇ ಕಾರಣಕರ್ತ ನನಗಿಲ್ವಾ ಅಂತಾರೆ. ಕೊಟ್ರಾ?
ಹ್ಞೂ ಅಯ್ಯೋ, ಕುರಿ ತಿನ್ಕೊಂಡ್ಲು, ಬೇಬಿಗೆ ಹಾಕಿದ್ನ.
ಇವರಿಬ್ರಿಗೂ ಕೊಡ್ಬೇಡಮ್ಮ, ಒದ್ದಾಡ್ಬಿಡ್ತಾರೆ. ಬರೀ ನೀನು ಬರೀ.
ಅವಳಿಗೂ ಆಗಲ್ವಾ?
ಅವಳಿಗೂ ಆಗ್ತಿಲ್ಲ. ಪಂಪ್ಕಿನ್ ಏನೋ ಒಂದು ತರಕಾರಿ ಆಗಲಿ ಹೋಗ್ಲಿ ದೇಹಕ್ಕೆ ಅಂದರೆ ಒದ್ದಾಡ್ತವೆ ಮಕ್ಕಳು, ತಿನ್ನಲ್ಲ.
ಹೊಸ ಫ್ಲೇವರು, ಪಂಪ್ಕಿನ್ ಫ್ಲೇವರು ಸೂಪರ್ ಆಗಿದೆ ಮಕ್ಳಿಗೆ.
ಬರ್ರಿ
ಹಿಂಗಾರಿ ನನ್ ಹಿಂಗಾರಿ, ನಮ್ಮ ಮುದ್ದು ಕುರಿ, ಪೆದ್ದು ಕುರಿ, ಮುದ್ದು ಕುರಿ, ಪೆದ್ದು ಕುರಿ, ಮುದ್ದು ಕುರಿ, ಪೆದ್ದು ಕುರಿ.
ಎಲ್ಲರಿಗೂ I love you ಹೇಳ್ಬಿಡು, I love you ಹೇಳ್ಬಿಡು,
I love you ಎಲ್ಲರಿಗೂ. ಎಲ್ಲ I love you ಅಂತ ಹೇಳು ಬಾಯ್ಲಿ. ಹಾಂ ಹಾಂ
ಎಲ್ಲರಿಗೂ ಹೇಳ್ಬಿಡು I love you ಅಂತ. ಬ್ಲೆಸ್ ಮೀನು ಸುಸ್ತಾದ್ಲು.
ಆಯ್ತಷ್ಟೇ, ಇನ್ನೆಲ್ಲ ಮಲಿಕತ್ತಾರೆ, ತಿಂದ್ರಲ್ಲ, ಇನ್ನೇನು ಕೆಲಸ ಅವಕ್ಕೆ.
ಸೀಮಂತ ಕಬ್ಬದೂಟ ಮಾಡ್ಕೊಂಡು ಹೋದ್ರು.
ಸೀಮಂತಿಗೆ ಬರೀ ಉಣ್ಣಕ್ಕೆ ಬಂದವೆ ಎಲ್ಲ, ಮಗ ತೊಳ್ಕೊತಾವೆ ಎಲ್ಲ.
ಒಬ್ರು ಗಿಫ್ಟ್ ಇಲ್ಲ.
ಹ್ಞೂ
ಎಲ್ಲ ತಿನ್ ತಿನ್ನಕ್ ಮುಂಚೆ ಮಕ ತೊಳೆದ್ರು ಈ ಬೆಕ್ಕಳು, ತಿಂದಾದ್ಮೇಲೆ ಮಕ ತೊಳಿತವೆ. ಅದೇ ನನ್ನ ಮಕ್ಕಳು ಸ್ಪೆಷಾಲಿಟಿ.
ಹ್ಞೂ ಓಕೆ ಅಮ್ಮ, ಎಷ್ಟು ತಿಂಗಳು ಅಮ್ಮ ಬಸ್ರಿ ಟೈಮ್ ಇವ್ರದ್ದು?
ಎರಡೇ ತಿಂಗಳು.
ಟೂ ಮಂತ್ಸ್ ಕರೆಕ್ಟಾಗಿ ಬಸ್ರಿ ಪೀರಿಯಡು. ಸೊ ಆಯಿತು, ನಮ್ಮ ಕುರಿ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನು ಡಿಲ್ವರಿ ಆದಮೇಲೆ ಡಿಲ್ವರಿ ವೀಡಿಯೋ ತೋರಿಸ್ತೀವಿ, ಹೆಂಗಿರುತ್ತೆ, ಹೆಂಗೆ ಕತೆ, ಯಾವ ಥರ ನಾವು ಮೇಂಟೈನ್ ಮಾಡ್ತೀವಿ, ಕ್ಲೀನ್ಲಿನೆಸ್ ಆಗಿರ್ಬೋದು, ಮಕ್ಳನ್ನ ಮೇಂಟೆನೆನ್ಸ್ ಮಾಡೋದಾಗಿರ್ಬೋದು. ಇಷ್ಟು ದಿನ ಅನ್ಕೋತಾ ಇದ್ವಿ ವೀಡಿಯೋ ಮಾಡಬೇಕು ಅಂತ, ಬಟ್ ಮಾಡೋಕ್ಕಾಯ್ತಾ ಇರಲಿಲ್ಲ, ನೋಡಲ್ಲ ಅವಳ.
ಇಲ್ಲಿ ನೋಡಿಲ್ಲ
ಸೊ ಇನ್ನು ಮುಂದೆ ಹ್ಞೂ ಇವಳ್ದು ಕುರಿದು ಬಾಣಂತನ, ಮಕ್ಳದು ಎಲ್ಲ ತೋರ್ಸೋಣ.
ಇಷ್ಟ ಅವಳಿಗೆ ಪಂಪ್ಕಿನ್ ಅಂದರೆ ಭಾರಿ ಇಷ್ಟ. ಡೈಲಿ ಅವಳದು ಯಾವ ಥರ ನಾವು ಮೇಂಟೈನ್ ಮಾಡ್ತೀವಿ, ನೋಡ್ಕೋತೀವಿ ಅನ್ನೋದನ್ನ ಅಂತ.
ಹಾಂ, ಎಲ್ಲ ತೋರ್ಸೋಣ. ಸೊ ನನ್ನ ಮಗುಗೆ ಬ್ಲೆಸ್ ಮಾಡಿ ಎಲ್ಲರೂ.
ಇವನ್ ಗಂಡ ತುಂಬ ಚೆನ್ನಾಗಿ ನೋಡ್ಕೊತಾನೆ ಮಕ್ಕಳನ್ನ.
ಹೌದು, ಅವನ ಅಪ್ಪ ಅವನು ಸೂಪರ್ ಅಪ್ಪ ಅವನು.
ತುಂಬ ಟಾಯ್ಲೆಟ್ಗೆ ಹೋದ್ರೆ ಇವಳ ತಾಯಿ ಮಕ್ಕಳನ್ನ ಇವ್ನು ಕಾಯ್ತಾನೆ, ನೋಡಿದ್ವಿ.
ಮಕ್ಳೆಲ್ಲ ನೀನು ಕಿಡ್ನಾಪ್ ಮಾಡ್ಬಿಟ್ರೆ? ಹ್ಞೂ
ಆಯ್ತು ಕಂದ, ಖಾಲಿ ಅಷ್ಟೇ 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 ತಗೊಳ್ಳೋ ಅಪ್ಪ.
ಆಯಿತು ಮಕ್ಕಳ, ಮುದ್ದು ಮಕ್ಕಳ, ಬ್ಯೂಟಿಫುಲ್ ಮಕ್ಕಳ, ಬ್ಲೆಸ್ ಮಾಡಿ ನಮ್ಮ ಕುರಿಗೆ ಆರೋಗ್ಯವಾಗಿ ಹುಟ್ಲಿ ಮಕ್ಕಳು, ಅವಳು ಆರೋಗ್ಯವಾಗಿರಲಿ ಅಂತ. ಸಿಗೋಣ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಅಲ್ಲಿ. ಟಾಟಾ, ಬಾಯ್ ಕುರಿ ಬಂಗಾರು, ಕುರಿ ಬೇಬಿ.
Thank you. ನನ್ನ ಸೊಸೆಗೆ ಆಶೀರ್ವಾದ ಮಾಡಿ.
ಹಾಂ ಹಾಂ, ಸೂಪರ್ ಮಕ್ಕಳ ನೀವು.